ಪುಡ್ ಪಾಯಿಸನ್ ಆಗಿ 20ಕ್ಕೂ ಹೆಚ್ಚು ಮಕ್ಕಳು ಅಸ್ವಸ್ಥ. Kolar ಜಿಲ್ಲೆಯ ಅಮ್ಮನೆಲ್ಲೂರು ಸರ್ಕಾರಿ ವಿದ್ಯಾರ್ಥಿ ನಿಲಯದಲ್ಲಿ ಘಟನೆ. ಹಾಸ್ಟೆಲ್ನಲ್ಲಿ ಬೆಳಗಿನ ತಿಂಡಿ ತಿಂದು 20ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಸ್ವಸ್ಥ. ಅಮ್ಮನೆಲ್ಲೂರು ಗ್ರಾಮದ ಅಂಬೇಡ್ಕರ್ ವಿದ್ಯಾರ್ಥಿ ನಿಲಯದಲ್ಲಿ ಬೆಳಗ್ಗೆ ದೋಸೆ ತಿಂದ ಅರ್ಧ ಗಂಟೆಯಲ್ಲಿ ವಾಂತಿ ಮಾಡಿಕೊಂಡ ವಿದ್ಯಾರ್ಥಿಗಳು. ಹಾಸ್ಟೆಲ್ ಸಿಬ್ಬಂದಿ ಮತ್ತು ಪೋಷಕರು ಸೇರಿ ಅಮ್ಮನೆಲ್ಲೂರು ಸರ್ಕಾರಿ ಆಸ್ಪತ್ರೆಗೆ ವಿದ್ಯಾರ್ಥಿಗಳ ರವಾನೆ. ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ Chintamani ನಗರದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ 5 ವಿದ್ಯಾರ್ಥಿಗಳನ್ನ ಸ್ಥಳಾಂತರಿಸಿದ್ದು ಚಿಕಿತ್ಸೆ ನೀಡಲಾಗುತ್ತಿದೆ. ಅಡುಗೆ ಸಿಬ್ಬಂದಿ ನರಸಿಂಹಪ್ಪ ಎಂಬುವರು ಜಾಮೂನ್ಗೆ ಮಣ್ಣು ಹಾಕಿಕೊಂಡು ತಿನ್ನಿ ಎಂದು ವಿದ್ಯಾರ್ಥಿಗಳ ಮೇಲೆ ಗರಂ ಆಗಿರುವ ಘಟನೆ ನಡೆದಿದೆ. ಘಟನೆಗೆ ಅಡುಗೆ ಸಿಬ್ಬಂದಿಯ ನಿರ್ಲಕ್ಷ್ಯ ಕಾರಣವೆಂದು ಪೋಷಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಇವತ್ತು ಬೆಳಗ್ಗೆ ಹಾಸ್ಟ್ಲಲ್ಲಿ, ಅಂಬೇಡ್ಕರ್ ಹಾಸ್ಟ್ಲಲ್ಲಿ ಇರೋದು ಇವರು. ವಾರಕ್ಕೊಂದ್ಸಲ ಮನೆಗೆ ಬರ್ತಾರೆ. ಬೆಳಗ್ಗೆ ಏನೋ ದೋಸೆನೇ ಏನೋ ಕೊಟ್ಟರಂತೆ. ಅದು ಏನು ಹೆಚ್ಚು ಕಮ್ಮಿ ಆಯಿತು ಅಂತ ಗೊತ್ತಿಲ್ಲ. ಅದು ತಿನ್ನ ಒಂದು ಹಾಫ್ ಆನ್ ಅವರ್ಗೆಲ್ಲ ವಾಮಿಟ್ ಆಗಿದೆ. ಆಮೇಲೆ ಅದ್ರ ಬಗ್ಗೆ ಯಾರೂ ಅವರು ಕೇರ್ ತಗೊಂಡಿಲ್ಲ ಹಾಸ್ಟ್ಲವರು. ಪಾಪ ಅವರು ಮನೆಯವರು, ಅಮ್ಮನವರು ಅಲ್ಲಿ ನೋಡ್ಕೊಂಡಿದ್ದವರು ಎಲ್ಲ ಗಾಡಿ ಮೇಲೆ ಹಾಕ್ಕೊಂಡು ಆಂಬುಲೆನ್ಸ್ ಕೂಡ ಅದಕ್ಕೆ ಇದು ವ್ಯವಸ್ಥೆ ಮಾಡಿಲ್ಲ ಅವರು. ಅಲ್ಲಿ ನೋಡ್ಕೊಂಡಿದ್ದವರು ಪಾಪ Chintamani ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ತಗೊಂಡಿದ್ದಾರೆ. ನೈಟು ಏನೋ ಜಾಮೂನ್ ಏನೋ ಕೊಟ್ಟಿರುತ್ತೆ ಹುಡುಗರಿಗೆ. ಅದರಲ್ಲಿ ಇರುವೆ ಬಿದ್ದೈತೆ ಅಂತಂದರೆ ಅದು ಸ್ವಲ್ಪ ಮಣ್ಣು ಬೆರೆಸ್ಕೊಂಡು ತಿನ್ನಿ ಅಂತ ಹೇಳಿದ್ರಂತೆ ಅವ್ನು ಯಾರೋ ನರಸಿಂಹಪ್ಪನಂತೆ. ಅವನು ವಾಚ್ಮನ್ ಏನೋ ಗೊತ್ತಿಲ್ಲ, ಅವನಿಗೇನು ಮಕ್ಕಳನ್ನ ಎತ್ತಿದ್ದಾನೇನೋ ಗೊತ್ತಿಲ್ಲ ಅವನಿಗೆ. ಅವನು ಹುಡುಗನಾಗಿದ್ದರೆ ಆ ಥರ ಮಾತಾಡ್ತಾ ಇರಲಿಲ್ಲ. ಈ ಥರ ಎಲ್ಲ ಹೇಳ್ತಾನೆ ಹುಡುಗರಿಗೆ. ಇದುವರೆಗೂ ಅದ್ರ ಬಗ್ಗೆ ಯಾರೂ ಹಾಸ್ಟ್ಲಿಂದ ಕೇರ್ ತಗೊಂಡಿಲ್ಲ. ಆಮೇಲೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರೋ ಬಂದು ಮಾಹಿತಿ ತಗೊಂಡು ಹೋಗಿದ್ದಾರೆ. ಆದ್ದರಿಂದ ಅವ್ರನ್ನ ಇಷ್ಟೊಂದು ನೆಗ್ಲೆಕ್ಟ್ ಮಾಡಿರೋರನ್ನ ಅಲ್ಲಿ ಇರೋದೇ ಬೇಡ ಅಂತ ನಾವು ಆ ಸಂಬಂಧಪಟ್ಟ ಅಧಿಕಾರಿಗಳು ಕೇಳ್ತಾ ಇದ್ದೀವಿ.
ವರದಿ ನವೀನ್ ಕಿರಣ್, Chintamani.